ಸ್ವಲ್ಪ ಆಯ್ತು.
ಅವಾಗ ಏನ್ ಹೇಳಿದ್ರು? ಮಾಡ್ರಿ ಮತ್ತೆ ನೀವು ಸ್ಟೇಟ್ ವೈಡ್ ಅಲ್ಲ, ನಾವು ಚಳ್ಳಕೆರೆದಾದ್ರೆ ನಾವೇನು ಹೇಳ್ಬೋದು. ಹೆಚ್ಚಿಸ್ ಹೆಂಗ್ ಮಾಡ್ತೀರಿ? ಅಲ್ಲ, ಏನಾಗಿದೆ, ನೀವು ಮೊದ್ಲಿಂದಾನೆ ಹಿಂಗೆ ಮಾಡ್ಕೊಂಡ್ ಬಂದಿರಿ, ಅದೇ ಅಲ್ಲಪ್ಪ. ಇವಾಗ ಹೊಸದಾಗಿ ಏನಾದ್ರೂ ನೀವು ಏನ್ ಸರ್ಕಾರ ಅದಕ್ಕಿದಿಲ್ಲ ಅಂತ ಮೊದ್ಲಿಂದ ಇದು ನಡ್ಕೊಂಡ್ ಬಂದ್ಬಿಟ್ಟೈತಲ್ಲ ಮೊದ್ಲನೇ.
ಏ ಎರಡ ಸ್ವಲ್ಪ ದೂರ ಮಾತಾಡಕ್ಕೆ.
ಇವಾಗ ಅವಾಗಿಂದ ಮಾಡಿದ್ರೆ ಇದಕ್ಕೆ ಒಂದ್ ಸ್ವಲ್ಪ ಸರ್ಕಾರದ ಗಮನ ಹರಿಸ್ತೈತೆ. ಇವಾಗ ನಿಮಗೆ ಏನಾದ್ರೂ ಎಕ್ಸ್ಟ್ರಾ ಕೆಲಸ ಹೇಳಿದ್ರಿಂದ, ಈ ಪ್ರೊಸೀಜರ್ ಏನಾದ್ರು ತೊಂದರೆ ಆಗಿರೋದ್ರಿಂದ ಏನಾಗಿದೆ, ಏನಾಗಿದೆಯಾ?
ಎಲ್ಲ ಆನ್ಲೈನ್
ಹಳ್ಳಿಗಳಲ್ಲಿ ಕಚೇರಿ ಎಷ್ಟೊತ್ತು ಕೂತ್ಕೊಂತಾರೆ? ಅಲ್ಲಪ್ಪ, ಈಗ ನೀವೇನ್ ಗೊತ್ತಾ, ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ಗಳಿದಾವೆ, ನಿಮಗೆಲ್ಲ ಒಬ್ಬೊಬ್ಬ PAಗಳಿಗೂ ಕಚೇರಿಗಳು ಸಿಗಲ್ಲ. ನೀವೇನ್ ಮಾಡ್ಬೇಕು? ಪಂಚಾಯತಿ ಕಚೇರಿಗಳಂತ ಇರ್ತಾವಲ್ಲ, ಅಲ್ಲಿ ಹೋಗ್ಬೇಕು ನೀವು, ಕರೆಕ್ಟ್ ತಾನೆ?
ಆಮೇಲೆ ಈಗ ತಾತ್ಕಾಲಿಕವಾಗಿ
ನಾನು ಹೇಳ್ತೀನಲ್ಲ, ಕಟ್ಟಡಗಳು ಬೇಕು. ಈಗ ಸದ್ಯಕ್ಕೆ ನೀವು ಎಲ್ಲಿಂದ ಮಾಡ್ತೀರಿ? ನೀವು ಪಂಚಾಯತಿಗೆ ಯಾರನ್ನ ವಿಸಿಟ್ ಕೊಡ್ತೀರಾ? ಪಂಚಾಯತಿ ಈಗ ಪ್ರತಿಯೊಂದು ಪಂಚಾಯತಿನಲ್ಲಿ ಏನು ಗೊತ್ತಾ, ನಿಮಗೆ ನಿಮ್ಮ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ನಾಗ ಅಷ್ಟೇ ಅಲ್ಲ, ಹಳ್ಳಿಗಳಿಗೂ ಹೋಗ್ತೀರಿ, ಹೌದಾ? ನೀವು ಸ್ವಲ್ಪ ಪಂಚಾಯತಿ ಇದಕ್ಕೆ ಹೋಗ್ಬೇಕು, ನಿಮ್ಮ ಮಾಹಿತಿ ಕೊಡಬೇಕು, ಅಲ್ಲಿ ತಗೋಬೇಕು. ಬಟ್ ನೀವು ಇವಾಗ ನಾನೇನು ಹೇಳ್ತೀನಿ, ಈಗ ಏನಾದರೂ ಕೃಷ್ಣ ಬೈರೇಗೌಡರು ನಮ್ಮ ಸಚಿವರು ಏನು ಇವಾಗ ಕೆಲವೊಂದನ್ನು ನಿಮ್ಗೆ ಹೇಳಿದಾರಲ್ಲ, ಅದರಿಂದ ಏನೋ ಪ್ರಾಬ್ಲಮ್ ಆಗಿದೆ ನಿಮಗೆ?
ಒತ್ತಡ ಕೆಲಸದ ಒತ್ತಡ
ನೀವು ಯಾವೆಲ್ಲ ನೋಡ್ರಿ, ಒತ್ತಡ ಅಂತ ತಗೋಬಾರ್ದು ಏನಪ್ಪ, ಕೆಲವನ್ನ ಇಂಪ್ಲಿಮೆಂಟ್ ಮಾಡಬೇಕಾಗ್ತದೆ. ಸರ್ಕಾರ ಇವಾಗ ಸಚಿವರು, ಆ ಖಾತೆ ಸಚಿವರು ಆದರು ಏನು ನ್ಯೂನ್ಯತೆಗಳಿರ್ತದೆ, ಅದನ್ನ ಸರಿಪಡ್ಸಕ್ಕೆ ಸಾರ್ವಜನಿಕರಿಗೆ ಅನುಕೂಲ ಆಗಂಥದ್ದು, ಆಮೇಲೆ ದುರುಪಯೋಗ ಆಗದೆ ಇರ್ತಕ್ಕಂಥದ್ದು, ಅದ್ರ ಬಗ್ಗೆ ಅವರು ಕ್ರಮ ವಹಿಸಿರ್ತಾರೆ. ಅದನ್ನ ನೀವು ಒತ್ತಡ ಅಂತ ಭಾವಿಸ್ಬಾರ್ದು ಅಲ್ವಾ? ಇವಾಗ ಏನೋ ಒಂದು ಯಾವುದೋ ಒಂದು ಸಮಿತಿ, ಬಗರ್ಕಂ ಸಮಿತಿನಲ್ಲಿ ಇರ್ಬೋದು, ಬೇರೆ ಬೇರೆ ಇದಿರ್ಬೋದು, ಅದರಲ್ಲಿ ಕೆಲವೊಂದು ನ್ಯೂನತೆಗಳಿರ್ತವೆ, ಅದು ಕೆಲವು ಮಿಸ್ಯೂಸ್ ಆಗಿರ್ತದೆ, ಕೆಲವು ಯಾರಿಗೆ ಸಿಗಬೇಕೋ, ಯಾರು ಅರ್ಹ ಫಲಾನುಭವಿಗಳಿದೆ ಅವ್ರಿಗೆ ಸಿಗಲ್ಲ. ಅದಕ್ಕೆ ಏನು ಮಾಡಿರ್ತಾರೆ, ಕೆಲವೊಂದು ಮಾನದಂಡಗಳನ್ನು ಚೇಂಜ್ ಮಾಡಿ ಇದರಿಂದ ಅನುಕೂಲ ಆಗುತ್ತಂತ ಮಾಡಿದ್ದಾರೆ ವಿನ ನಿಮ್ಗಳ ಮೇಲೆ ಒತ್ತಡ ಅಂತ ನೀವು ಭಾವಿಸ್ಬಾರ್ದು.
ಮಾಡಿದ್ದೀವಿ ಸರ್, ಎಲ್ಲ ಮಾಡಿದ್ದೀವಿ ಸರ್.
ಅರ್ಥ ಆಯ್ತಪ್ಪ? ಪಾಸಿಟಿವ್ ಆಗಿ ಯೋಚನೆ ಮಾಡ್ರಿ. ನಿಮ್ಮ ನಿಮ್ಮ ಜವಾಬ್ದಾರಿ.
ಸರ್, ಈಗ 4 ಅಪ್ಲಿಕೇಶನ್ ಅಟ್ ಎ ಟೈಮು progress ಆಗುತ್ತೆ ಅಂಥವು ನಾವು ಒನ್ ಬೈ ಒನ್ ಮಾಡ್ತೀವಿ. ಈಗ ಅವ್ನಿಗೆ ಪ್ರೋಸೆಸ್ ಮಾಡಿದ್ರು ನಾವು ಕ್ವಾಲಿಟಿ ವರ್ಕ್ ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಆಯ್ತು.
ಎಲ್ಲ ಮಿಸ್ಟೇಕ್ ಮಾಡ್ಬಿಡ್ತೀವಿ, ಅವಸರಕ್ಕೆ ಇನ್ನೊಂದೇನೋ ಮಾಡ್ಬಿಡ್ತೀವಿ.
ಈಗ ಇನ್ಸ್ಟ್ರಕ್ಷನ್ಸ್ ಹೇಳ್ತಾರೆ, ಅದಕ್ಕೆ ಪ್ರಾಕ್ಟಿಕಲ್ ಆಗಿ ತಹಸೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳು ನಿಮ್ಮ ಕೆಲಸನ ಏನಾಗುತ್ತೆ, ಎಷ್ಟು ಟೈಮ್ ಹಿಡಿಸ್ತದೆ, ಒಬ್ಬ VA ಏನು ಕೆಲಸ ಮಾಡ್ಬೋದು, ಅದನ್ನ ಮನವರಿಕೆ ಮಾಡ್ಕೊ ಅಲ್ವಾ? ಈಗ ಕೆಲವರು ಇಷ್ಟೇ ಟೈಮ್ ಕೊಟ್ಟರು ಮಾಡೋದೇ ಇಲ್ಲ ಅಲ್ವಾ? ಅದಕ್ಕೆ ಏನು ಮಾಡ್ತಾರೆ, ಟೈಮ್ ಒಂದು ಫಿಕ್ಸ್ ಮಾಡಿರ್ತಾರೆ. ನೀವು ಅದನ್ನ ನೋಡ್ರಿ. ಈಗ ಹಾಂ
ಕೊಟ್ಟು ಅದೇನು ಮಾತ್ರ
ಹ್ಞೂ ಹ್ಞೂ
ಕೋಡ್ ಮಾಡೋದು
ಹ್ಞೂ ಹ್ಞೂ
ಎಲ್ಲ ಕೆಲಸ ಮಾಡ್ತೀವಿ. ಏನಂದ್ರೆ ಇದು ಮಾಡೋದು ಭೌತಿಕ ಬದಲಾವಣೆ
ಹ್ಞೂ
ಒಂದು ಕೆಲಸ
ಹ್ಞೂ
ಕಂಪ್ಲೀಟ್ ಮಾಡ್ತಿದ್ರೆ ಕೆಲಸ
ಈಗ
ನಾವು 1 ರೂಪಾಯಿ ಮಾಡೋ
ಹ್ಞೂ
ಅದು ಕಡಿಮೆ ನಾವು ಮಾಡ್ಬೋದು. ಮಿಸ್ ಆಗಿ ಎರಡು ಸರಿ ಬಂದಿರೋದನ್ನು ಇನ್ನೊಂದು ಪಕ್ಷ ಸಪ್ರೇಟ್ ಇರುತ್ತೆ. ಅಕಸ್ಮಾತ್ ನಮಗೆ ಸಿಗಲಿಲ್ಲ ಅಂದರೆ ನಾವು ಇಲ್ಲ ಅಂತ ಅಂದ್ಬಿಟ್ಟು ನಾವು ಒಂದೇ ಮಾಡೋಕೆ ಹೋಗಿ ಅವನಿಗೆ ಮಾತ್ರ ಆಗ್ತದೆ ಇನ್ನೊಬ್ಬರಿಗೆ. ಆ ಥರ ಮಾಡೋಕ್ಕೆ ನಮ್ಗೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ, ಅಂತ
ಆಯ್ತು. ಅಲ್ಲ, ನೀವೇನು ಮಾಡಿ ಪ್ರಾಕ್ಟಿಕಲ್ ಆಗಿ ಕೇಳ್ರಿ, ಟೈಮ್ ನೋಡ್ಕೊಂಡು.
ಮೂಲಭೂತ ವ್ಯವಸ್ಥೆಗಳು ಕೇಳಿದ್ದೀವಿ ಸರ್ ನಾವು. ಮತ್ತು ಆಮೇಲೆ ಇದು ಪ್ರಮೋಷನ್ಸು ಅವೆಲ್ಲ ಇದೆ ಸರ್, ಅದನ್ನು
ಆಯ್ತು, ಮಾನಿಟರಿ ಬೆನಿಫಿಟ್ಸ್.
ಎಷ್ಟೋ ಜನ ವಿಲೇಜ್ ಅಕೌಂಟೆಂಟ್ ಆಗಿ ರಿಟೈರ್ಡ್ ಆಗಿದ್ದಾರೆ ಸರ್.
ಹಾಂ, ಆಮೇಲೆ ನಾನೊಂದು ಹೇಳ್ತಾ ಇದ್ದೀನಿ, ನೀವು ಏನು ಆಗಲ್ಲ ಅಂತ ತಿಳಿದು ಫೀಲ್ಡಲ್ಲಿ ಯಾರೋ ಮೇಲಧಿಕಾರಿಗಳು ಹೇಳಿದ್ರು ಇನ್ನೊಬ್ರು ಹೇಳಿದ್ರು ಅಂತೇಳಿ ತಪ್ಪುಗಳು ಮಾಡಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಯಾವಾಗಲೂ ನೀವು ಹೆಂಗಿರ್ಬೇಕಪ್ಪ, ನಿಮ್ಗೇನು ಕೇಳ್ತಿಲ್ಲ, ಹೌದ್ರಿ ನಾನು ಮಾಡೋಕ್ಕಾಗಲ್ಲ, ಕೆಲವು ತಪ್ಪುಗಳು ಮಾಡಿದಿರಿಲ್ಲ, ಆಗಿದಾವಿಲ್ಲ. ನಮ್ಮ ಜಿಲ್ಲೆನಲ್ಲಿ ಎಷ್ಟು ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ, ಯಾರು ಮಾಡಿದ್ರು ಅದೆಲ್ಲ? ಯಾರು ಮಾಡಿದ್ರಪ್ಪ, ಯಾರಿಂದ ಆಯಿತು? ನೀವೇನು ಗೊತ್ತಾ, ಕೆಲವು ಓವರಾಲ್ ಆಗಿ ಹೇಳಿದ ತಕ್ಷಣ ನೀವು ತಪ್ಪುಗಳು ಮಾಡಬಾರ್ದು. ಹಾಂ, ನೀವು ಫೀಲ್ಡ್ ಲೆವೆಲಲ್ಲಿರೋರು ತಪ್ಪುಗಳು ಮಾಡಬಾರ್ದು. ಏನು ಮಾಡ್ತೀರಾ ಆಮೇಲೆ ಮಾನಸಿಕವಾಗಿ ಒಂದು ತಪ್ಪು ಮಾಡೋಕ್ಕೆ ಹೋಗಿ ಒಂದು ಗುಂಡಿ ತಪ್ಪು ಮುಚ್ಚಕ್ಕೆ ಹೋಗಿ ಇನ್ನೊಂದು ತಪ್ಪು ಮಾಡ್ತೀರಿ ಅಲ್ವಾ? ಒಂದು ತಪ್ಪು ಮಾಡಿದ ತಕ್ಷಣ ಏ ನೀನು ಮಾಡಿದ್ಯಲ್ಲ ಅಂತ ಇದಾಗ್ತದೆ. ಸ್ವಲ್ಪ ಅದನ್ನು ನೀವು ಒಂದು ಸ್ವಲ್ಪ ತಿಳ್ಕೊಳ್ರಿ, ಏನಮ್ಮ ಅಲ್ವಾ? ಹಾಂ, ನಮಗೆ ಹೇಳ್ರಿ, ಯಾರನ್ನ ನಿಮ್ಗೆ ಹೇಳಿದ್ರೆ ಎಲ್ಲ ತಾಲೂಕು ಬೆಂಗಳೂರಲ್ಲಿ ಆಯ್ತಪ್ಪ, ಇದನ್ನು ನೀವು ಹಿಂಗೆ ಮಾಡ್ತೀವಿ ಇದು ಮಾಡಲಿಲ್ಲ ಅಂತ ಹೇಳಿ ನೋಟಿಸ್ ಕೊಟ್ಟಿದ್ರಾ? ಅಲ್ಲ, ಮಿನಿಸ್ಟರ್ ಹತ್ರ ಹೋಗಿ
ರೇ ಮೇಡಮರೇ, ರೇ ಸೆಕ್ರೆಟರಿಗಳೇ, ಮುಂದಕ್ಕೆ ಬರುತ್ತಲಾಗೆ ನೀವು ಯಾರು?
ಎಷ್ಟು ಇವತ್ತೊಂದು ದಿವಸ ನಂಗೆ.